ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನ್ ಪವಿತ್ರ ದಿನೇಶ್. ಸ್ನೇಹಿತರೆ, ಇವತ್ತು ಜುಲೈ ಒಂದು, ಜುಲೈ ಒಂದನೇ ತಾರೀಕನ್ನು ವೈದ್ಯರ ದಿನಾಚರಣೆ ಅಂತ ಹೇಳಿ ಆಚರಿಸ್ತಾರೆ. ಆದ್ರಿಂದ ಎಲ್ಲ ವೈದ್ಯರಿಗೂ ವೈದ್ಯರ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ಸ್ನೇಹಿತರೆ, ವೈದ್ಯೋ ನಾರಾಯಣೋ ಹರಿ ಅನ್ನುವಂಥ ಮಾತನ್ನ ನೀವೆಲ್ಲ ಕೇಳಿರ್ತೀರ. ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ವೈದ್ಯರಿಗೆ ಬಹಳ ಮಹತ್ವವಾದಂತಹ ಸ್ಥಾನವನ್ನ ನೀಡಲಾಗಿದೆ. ಹಾಗೆ ನಮ್ಮೆಲ್ಲರ ಆರೋಗ್ಯ ಭಾಗ್ಯಕ್ಕೆ ಶ್ರಮಿಸುತ್ತಿರುವಂತಹ ಎಲ್ಲ ಸದೃದಯಿ ವೈದ್ಯರಿಗೆ ಶುಭ ಹಾರೈಸುತ್ತಾ, ಇವತ್ತು ವೈದ್ಯರ ದಿನ ಇರೋದ್ರಿಂದ ನಮ್ಮ ವಚನಗಳಲ್ಲಿ ಸಹ ವೈದ್ಯ ಸಂಗಣ್ಣನವರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ಅಕ್ಕನ ಬಳಗದ ಪೂರ್ವಾಧ್ಯಕ್ಷರಾದಂತಹ ಶ್ರೀಮತಿ ಜಯಮ್ಮ ಕುಪ್ಸದವರು ನಮ್ಮ ಜೊತೆಗಿದ್ದಾರೆ. ಇವರು ವೈದ್ಯ ಸಂಗಣ್ಣನವರ ಕುರಿತಾಗಿ ಒಂದಷ್ಟು ಮಾಹಿತಿ, ಹಾಗೆ ವೈದ್ಯ ಸಂಗಣ್ಣನವರು ಕೂಡ ಸಾಕಷ್ಟು ವಚನಗಳನ್ನ ರಚಿಸುವ ಮೂಲಕ ವೈದ್ಯ ಶಾಸ್ತ್ರಕ್ಕೆ ಆ ಕಾಲದಲ್ಲಿ ಬಸವಣ್ಣನವರ ಸಮಕಾಲೀನರಾದಂತಹ ವೈದ್ಯ ಸಂಗಣ್ಣನವರು ಸಮಾಜಕ್ಕೆ ತಮ್ಮದೇ ಆದಂತಹ ಒಂದು ಸೇವೆಯನ್ನ ಸಲ್ಲಿಸಿದ್ರಂತೆ. ಹಾಗಾದ್ರೆ ವೈದ್ಯ ಸಂಗಣ್ಣನವರ ಕುರಿತಾಗಿ ಇನ್ನಷ್ಟು ವಿಚಾರಗಳನ್ನ ಶ್ರೀಮತಿ ಜಯಮ್ಮ ಕುಪ್ಸದವರು ಹೇಳ್ತಾರೆ, ಕೇಳೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ವೈದ್ಯ ಸಂಗಣ್ಣನವರ ಕುರಿತಾಗಿ ಒಂದಷ್ಟು ಮಾಹಿತಿ ಹೇಳ್ಬೋದಾ?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ರೇಡಿಯೋ ಶಿವಮೊಗ್ಗ ಸಹೃದಯ ಕೇಳುಗರೆಲ್ಲರಿಗೂ ಶುಭ ಬೆಳಗಿನ ಶರಣು ಶರಣಾರ್ಥಿಗಳು. ನಾನು ಜಯಮ್ಮ ಕುಪ್ಸ, ಪೂರ್ವಾಧ್ಯಕ್ಷರು, ಅಕ್ಕನ ಬಳಗ, ಶಿವಮೊಗ್ಗ. ವೈದ್ಯರ ದಿನದ ಶುಭಾಶಯಗಳು ಹಾಗೂ ಇಂದು ಶರಣ ವೈದ್ಯ ಸಂಗಣ್ಣನವರ ಸ್ಮರಣೋತ್ಸವ ದಿನವೂ ಹೌದು. ಸಿದ್ದಯ್ಯ ಪುರಾಣಿಕರು ಮೈಮನಕ್ಕೆ ಮದ್ದು ಕೊಟ್ಟ ಶುದ್ಧ ಬದ್ಧನಾದ ಶರಣ ವೈದ್ಯ ಸಂಗಣ್ಣ ಅಂಥೇಳಿ ಅವರು ಸಿದ್ದಯ್ಯ ಪುರಾಣಿಕರು ತಮ್ಮ ಶರಣ ಚರಿತಾಮೃತದಲ್ಲಿ ಹೇಳಿದ್ದಾರೆ. ಹಾಗೆ ಇಂದು ವೈದ್ಯ ಸಂಗಣ್ಣನವರನ್ನ ಸಂಗಣ್ಣನವರ ಸ್ಮರಣೆಯಲ್ಲಿ ಇಂದು ನಾನು ಸಂಗಣ್ಣನವರ ಬಗ್ಗೆ ಅವರ ವಿಚಾರಧಾರೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಶರಣ ವೈದ್ಯ ಸಂಗಣ್ಣನವರು ವೈದ್ಯ ವೃತ್ತಿಯನ್ನು ಕಾಯಕವಾಗಿ ಸ್ವೀಕರಿಸಿದ್ದರು. ಇವರು ಬಸವಣ್ಣನವರ ಸಮಕಾಲೀನರಾಗಿದ್ದರು. ಇವರ ಕಾಲ ಸುಮಾರು ಸಾವಿರದ ನೂರ ಅರವತ್ತು. ಇವರು ನಿಜ ಶರಣರಾಗಿ ಮರುಳಶಂಕರ ಪ್ರಿಯ ಸಿದ್ದರಾಮೇಶ್ವರ ಎಂಬ ಅಂಕಿತದಲ್ಲಿ ವಚನಗಳನ್ನು ರಚಿಸಿದ್ದಾರೆ. ಈಗ ಇವರ ಇಪ್ಪತ್ತೊಂದು ವಚನಗಳು ಮಾತ್ರ ಲಭ್ಯವಾಗಿವೆ. ಇವರ ಎಲ್ಲ ವಚನಗಳು ಹೆಚ್ಚಾಗಿ ವೈದ್ಯಕೀಯ ಪರಿಭಾಷೆಯಲ್ಲಿ ತತ್ವಗಳನ್ನು ಬೋಧಿಸುತ್ತವೆ. ಇವರ ವಚನಗಳಲ್ಲಿ ಉಲ್ಲೇಖವಾಗಿರುವ ನಾಡಿಗಳ ವಿವರ, ವ್ಯಾಧಿಗಳ ಬಗೆಗೆ, ಔಷಧಿಗಳ ಪ್ರಕಾರಗಳು ಇವು ವೈದ್ಯಶಾಸ್ತ್ರ ಪರಿಣಿತಿಯನ್ನು ಅವುಗಳಿಗೆ ಅವರು ಜೋಡಿಸಿರುವ ತಾತ್ವಿಕ ಪರಿವೇಶವನ್ನು ಏಕಕಾಲಕ್ಕೆ ಪ್ರಕಟಿಸುತ್ತವೆ. ಜೀವವಿರುವ ತನಕ ದೇಹದ ಒಡನಾಟ ತಪ್ಪಿದ್ದಲ್ಲ. ಧರ್ಮ ಸಾಧನಕ್ಕೆ ಶರೀರವೇ ಆದಿಯಾದುದು. ಅದು ಕೂಡಲ ಸಂಗಮ ದೇವನ ಒಲಿಸುವ ಬಂದ ಪ್ರಸಾದ ಕಾಯವೆಂದು ತಿಳಿದು ಅದನ್ನು ಕೆಡಿಸದಂತೆ ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ವಿಶ್ವಗುರು ಬಸವಣ್ಣನವರು ಹೇಳಿದ್ದಾರೆ. ಶರೀರವಿದ್ದಲ್ಲಿ ರೋಗ ರುಜಿಗಳು ಅನಿವಾರ್ಯ. ಆಗ ವೈದ್ಯಶಾಸ್ತ್ರಕ್ಕೆ ಶರಣು ಹೋಗಲೇಬೇಕು. ದೇಹ ಚಿರಂಜೀವಿಯಾದಡೆ ಕಪಿಲಸಿದ್ಧ ಮಲ್ಲಿಕಾರ್ಜುನನ ಬ್ರಹ್ಮವೆಂಬ ಶಬ್ದ ಬೇರುಂಟೆ. ದೇಹ ಚಿರಂಜೀವಿಯಾಗುವುದೆಂದರೆ ನಿರೋಗಿ, ಚಿರಂಜೀವಿ ಎಂದರೆ ಸಶಕ್ತನು, ಚಿರಂಜೀವಿ ಎಂದರೆ ಶರೀರ ನಿರೋಗಿಯಾಗಿರಬೇಕು, ಸಶಕ್ತನಾಗಿರಬೇಕು, ಚಿರಕಾಲ ಕನಿಷ್ಠ ಶತವರ್ಷದವರೆಗೆ ಬಾಳುವಂತಿರಬೇಕು. ಇದು ಒಪ್ಪಬೇಕಾದ ಮಾತು. ಆದರೆ ರೋಗ ಬಂದರೆ, ವ್ಯಾಧಿ ಆವರಿಸಿದರೆ ಏನು ಮಾಡಬೇಕು? ವ್ಯಾಧಿ ಬಂದಾಗ ವೈದ್ಯನ ಸಂಪೂರ್ಣ ಆಶ್ರಯಿಸಿ ವೈದ್ಯಶಾಸ್ತ್ರ, ವೈದ್ಯ ರೋಗ ವಿಧಾನ, ರೋಗ ಚಿಕಿತ್ಸೆಯ ಜೊತೆ ಜೊತೆಗೆ ಶಿವನ ಕರುಣೆಯೂ ಬೇಕು ಎಂದು ಎಂದು ಶರಣರು ವೈದ್ಯಶಾಸ್ತ್ರವನ್ನು ಎಂದು ಕಡೆಗಣಿಸಲಿಲ್ಲ.
ವೈದ್ಯರ ದಿನಾಚರಣೆಯ ಅಂಗವಾಗಿ ಶ್ರೀಮತಿ ಜಯಮ್ಮ ಕುಪ್ಸದವರು ವೈದ್ಯ ಕಾಯಕ ವೃತ್ತಿಯನ್ನ ಮಾಡ್ತಾ ಇರುವಂತಹ ವೈದ್ಯ ಸಂಗಣ್ಣನವರ ಕುರಿತು ಮಾಹಿತಿ ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಐದು ತತ್ವಗಳಿಂದಾದ ದೇಹಕ್ಕೆ ರೋಗ ರುಜೆಯುಂಟೆ? ಕಾಯ ತತ್ವಗಳ ಗೊತ್ತಿನಲ್ಲಿ ನಿಂದು ಅವರವರ ಚಿಕಿತ್ಸೆಯಲ್ಲಿ ನಿತ್ತರಿಸುವುದೇ ಕ್ರಮ. ಅದೆಂತೆಂದಡೆ ಭಕ್ತಿನಿಷ್ಠೆ, ವಿಶ್ವಾಸನಿಷ್ಠೆ, ಜ್ಞಾನನಿಷ್ಠೆ ಇಂತಿ ಸದ್ಭಾವ ನೆಲೆಗೊಳ್ಳದ ಕಾರಣ ತನುವಿಂಗೆ ಅನುಪಾನವ ಪಾನವ ಮಾಡಬೇಕು. ಮೇಲೆ ಅರಿದೊಡೆ ಮನವು ಮನದಲ್ಲಿ ನಿಲ್ಲಬೇಕು. ಮರುಳಶಂಕರ ಪ್ರಿಯ ಸಿದ್ದರಾಮೇಶ್ವರ ಲಿಂಗವನ್ನೊಡಗೂಡಬೇಕು. ಇದು ವೈದ್ಯ ಸಂಗಣ್ಣನವರ ವಚನ. ಈ ವಚನದಲ್ಲಿ ಶರೀರದ ಕಾಯಿಲೆಗಳ ಉಪಶಮನಕ್ಕೆ ಸೂಕ್ತವಾದ ಬಹಿರಂಗ ಚಿಕಿತ್ಸೆಯ ಜೊತೆಗೆ ಅಂತರಂಗ ಚಿಕಿತ್ಸೆಯು ಮನಸ್ಸನ್ನ ಗೆಲ್ಲುವ ಮತ್ತು ಭಗವಂತನ ಶರಣಾಗತಿಯ ಚಿಕಿತ್ಸೆ ನಡೆಯಬೇಕು ಎಂಬುದು ಈ ವಚನದ ಆಶಯ. ಐದು ತತ್ವಗಳು ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿಯಿಂದಾದ ಈ ದೇಹವು ಆತ್ಮನೊಡಗೂಡಿದ ಪುರುಷನೇ ಚಿಕಿತ್ಸಾರ್ಹನೆಂದು ಆಯುರ್ವೇದ ಹೇಳುತ್ತದೆ. ರೋಗ ರುಜಿಗಳು ಬಂದಾಗ ಎನ್ನುವ ಮೂಲಭೂತ ಪ್ರಶ್ನೆಯನ್ನು ಹಾಕಿರುವ ವೈದ್ಯ ಸಂಗಣ್ಣನವರು ತತ್ವಗಳ ಸತ್ವವನ್ನು ಅರಿತವಂಗೆ ಸಾಮಾನ್ಯವಾಗಿ ರೋಗ ರುಜಿಗಳಿರುವುದಿಲ್ಲ ಎನ್ನುವ ಆಶಯ ವ್ಯಕ್ತಪಡಿಸಿದ್ದಾರೆ. ತನ್ನ ದೇಹ ಮನೋಪ್ರಕೃತಿಯನ್ನು ಅರಿತು ಬಾಹ್ಯ ಪ್ರಕೃತಿಯಲ್ಲಿ ಬೆರೆತು ಭಗವದರ್ಪಣದಲ್ಲಿ ನುರಿತು ಕಾಯವ ಅರಿತು ಚಿಂತಿಸುವವರಿಗೆ ರೋಗವೆಲ್ಲಿಯದು ರೋಗವೆಲ್ಲಿ ಇರುವುದು ಎನ್ನುವುದು ಅವರ ಪ್ರಶ್ನೆ. ಪ್ರಕೃತಿಯ ತತ್ವಚಿಂತನೆ ಇಲ್ಲದಲ್ಲಿ ರೋಗ ಬರಬಹುದು. ಆಗ ಮಾತ್ರವೇ ಚಿಕಿತ್ಸೆಗೂ ಮುನ್ನ ಭಕ್ತಿ, ವಿಶ್ವಾಸ, ಜ್ಞಾನ, ನಿಷ್ಠೆ ಎಂಬ ಮೂರು ವಿಷಯಗಳ ಅವಶ್ಯಕತೆಯನ್ನು ಪ್ರಸ್ತುತ ವಚನದಲ್ಲಿ ಪ್ರಕಟಿಸಿದ್ದಾರೆ. ವಿಶೇಷವಾಗಿ ವೈದ್ಯನು ಭಗವಂತನಲ್ಲಿ ಭಕ್ತಿ, ತಾನು ಕಲಿತ ಶಾಸ್ತ್ರದಲ್ಲಿ ವಿಶ್ವಾಸ, ಶಾಸ್ತ್ರೀಯ ಜ್ಞಾನದ ಅಳವಡಿಕೆ, ನಿಷ್ಠೆಯನ್ನು ಹೊಂದಿದ್ದರೆ ರೋಗಿಯು ಇವುಗಳಲ್ಲಿ ಭಕ್ತಿ, ವಿಶ್ವಾಸ, ಜ್ಞಾನ, ಆಸಕ್ತಿ ಇಲ್ಲದ ಕಾರಣ ರೋಗ. ಭಗವಂತನಲ್ಲಿ ಭಕ್ತಿ, ಬದುಕಿನಲ್ಲಿ ವಿಶ್ವಾಸ, ತನ್ನ ಪ್ರಕೃತಿಯನ್ನು ಅರಿತು ದಿನಚರ್ಯೆ, ಋತುಚರ್ಯದ ವಿಹಾರ, ಸದಾಚಾರ, ಪಥ್ಯಾದಿಗಳ ಜ್ಞಾನವೂ ಸಹ ರೋಗದಿಂದ ದೂರವಿರಲು ಅತ್ಯಂತ ಸಹಕಾರಿ. ಇವುಗಳಲ್ಲಿ ಕ್ರಮ ತಪ್ಪಿದಾಗ ಭೋಗದಿಂದ ರೋಗ. ಇವುಗಳಲ್ಲಿ ಸದ್ಭಾವದಿಂದ ಸೂಕ್ತವಾದ ಚಿಕಿತ್ಸೆಯನ್ನು ಪಡೆಯಲು ವೈದ್ಯ ಸಂಗಣ್ಣನವರು ಕರೆ ನೀಡಿದ್ದಾರೆ.
ಒಬ್ಬ ಆರೋಗ್ಯಯುತವಾದಂತಹ ವ್ಯಕ್ತಿ ಹೇಗಿರಬೇಕು ಎಂಬುದನ್ನ ವೈದ್ಯ ಸಂಗಣ್ಣನವರು ತಮ್ಮ ವಚನದಲ್ಲಿ ಹೇಳಿರುವಂತಹ ವಿಚಾರಧಾರೆಯನ್ನ ಶ್ರೀಮತಿ ಜಯಮ್ಮ ಕುಪ್ಸದವರು ತುಂಬಾ ಚೆನ್ನಾಗಿ ತಿಳಿಸಿದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಕೇವಲ ವೈದ್ಯಶಾಸ್ತ್ರದಿಂದಲೇ ವ್ಯಾಧಿ ಪರಿಹಾರವೆಂದು ಅವರು ನಂಬಿಲ್ಲ. ಅದಕ್ಕಾಗಿಯೇ ಅವರ ಇನ್ನೊಂದು ವಚನ, ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೆರಕೊಳ್ಳಿ, ಪಂಚಾಕ್ಷರಿಯ ಪ್ರಣವ ತಪ್ಪದೆ ತ್ರಿಸಂಧಿಯಲ್ಲಿ ನೆನಹುಗೊಳ್ಳಿ, ಇದರಿಂದ ರುಜೆ ದರ್ಪವಡಗುವುದು ಎಂದು ಈಶ್ವರಾನುಗ್ರಹವನ್ನು ಯಾಚಿಸಬೇಕೆಂದು ಹೇಳುತ್ತಾರೆ. ಧರ್ಮಾರ್ಥ ಕಾಮ ಮೋಕ್ಷಣಾಂ ಆರೋಗ್ಯ ಮೂಲಂ ಮುತ್ತಮಂ ಎಂದು ಎಂದು ಆಯುರ್ವೇದದಲ್ಲಿ ಹೇಳುತ್ತಾರೆ. ವೈದ್ಯ ಸಂಗಣ್ಣನವರು ಶರಣ ಸಂಸ್ಕೃತಿಯನ್ನು, ಆರೋಗ್ಯದ ಭವ್ಯತೆಯನ್ನು, ಆಧ್ಯಾತ್ಮದ ಘನತೆಯನ್ನು ಈ ವಚನದಲ್ಲಿ ತೋರಿಸಿದ್ದಾರೆ. ದೇವರ ಪೂಜೆಯಿಂದ ಆ ರೋಗಿಯ ಆತ್ಮಬಲ ಹೆಚ್ಚಾಗಿ ಮನಸ್ಸಿಗೆ ಶಾಂತಿ ಸಿಕ್ಕು ಆ ರೋಗದ ದರ್ಪ ಕಡಿಮೆಯಾಗುತ್ತದೆ ಎಂಬ ಸತ್ಯವನ್ನು ಸಾರಿದ್ದಾರೆ. ಧ್ಯಾನದಿಂದ ಉತ್ತಮ ಹಾರ್ಮೋನುಗಳನ್ನು ಅನುಭವಿಸಿ ಉತ್ಪತ್ತಿಯಾಗಿ ನ್ಯೂರೋ ಹಾರ್ಮೋನ್ ಅಕ್ಷದ ಮುಖಾಂತರ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಎಂದು ತಿಳಿದು ಬಂದಿದೆ. ದೈಹಿಕ, ಮಾನಸಿಕ, ಸಾಮಾಜಿಕ, ಭಾವನಾತ್ಮಕ, ಪರಿಸರ ಮತ್ತು ಆಧ್ಯಾತ್ಮಿಕ ಸಮಗ್ರ ಆರೋಗ್ಯಕ್ಕೆ ವಚನ ಸಾಹಿತ್ಯ ಸಂಜೀವಿನಿಯಾಗಿದೆ. ಪಿಂಡ, ಪ್ರಾಣ, ಆರೋಗ್ಯಗಳ ಚಿಕಿತ್ಸೆಯನ್ನರಿದು ವೈದ್ಯವ ಮಾಡಬಲ್ಲ ಪಂಡಿತನಪ್ಪೆ ಅಂಥೇಳಿ ಅವರು ತಮ್ಮ ಬಗ್ಗೆ ತಾವು ಹೇಳಿಕೊಂಡಿದ್ದಾರೆ. ಕಟಿ, ಅಂಗುಲಿ, ಪಕ್ಕೆ, ಕರ, ಜಿಹ್ವೆ, ಕಪೋಲ, ಊರ್ಧ್ವನಾಳ ಮುಂತಾದ ಶರೀರದ ಸರ್ವಾಂಗಗಳ ವಿವರ ತಿಳಿಸಿ ಅದಕ್ಕೆ ಚಿಕಿತ್ಸೆಯಪ್ಪ ಅನ್ನ, ಔಷಧಿ, ಪೇಯ, ಪಾನ, ಉದಕ ಮುಂತಾದ ತೆರನ ಅರಿದಡೆ ಆತ ಇರವನರಿತ ಅರಿತವ ಇಂತು ಕಾಯಕದ ವೈದ್ಯವ ಮಾಡಬಲ್ಲವ ಮೇಲನರಿದು ಕೇಳು ಮರೆಯಬಲ್ಲಡೆ ಆತ ವೈದ್ಯ ಪಂಡಿತನೆಂಬೆ ಅಂಥೇಳಿ ಅವರು ತಮ್ಮ ವೈದ್ಯಕೀಯ ಜ್ಞಾನದ ಬಗ್ಗೆ ಈ ವಚನದಲ್ಲಿ ತಿಳಿಸಿದ್ದಾರೆ. ವಚನ ಸಾಹಿತ್ಯದ ತದ್ವಿರುದ್ಧ ಆಸೆ, ಆಮಿಷ, ಆರ್ಥಿಕ ಮತ್ತು ಬದಲಾದ ಆಹಾರ ಪದ್ಧತಿಯಿಂದ ಉಂಟಾದ ಅನಾರೋಗ್ಯವನ್ನು ತಡೆಗಟ್ಟಿ ಸಾಮಾಜಿಕ, ಆರ್ಥಿಕ ಫಲಕಾರಿ ಜೀವನ ನಡೆಸುವ ಸಾಮರ್ಥ್ಯ ಪಡೆದು ಆರೋಗ್ಯವಂತ ಜೀವನ ನಡೆಸಬೇಕೆಂದರೆ ಶರಣರ ಸಂದೇಶ ಅರಿಯಬೇಕು. ಕಾಯಕವೇ ಕೈಲಾಸವೆಂದು ದುಡಿಯಬೇಕು. ಸತ್ಯಶುದ್ಧ ಮನಸ್ಸಿನಿಂದ ದೈವಿ ಸ್ವರೂಪವಾದ ಸಮಾಜ ಸೇವೆಯನ್ನ ಮಾಡುವುದಕ್ಕಿಂತ ಬೇರೆ ಆರೋಗ್ಯಕರ ಜೀವನ ಜಗತ್ತಿನಲ್ಲಿ ಇನ್ನೊಂದಿಲ್ಲ ಎಂದು ಜಗತ್ತಿಗೆ ಸಾರಿ ಶರಣರು ನುಡಿದಂತೆ ನಡೆದು ತೋರಿಸಿದ್ದಾರೆ. ಆ ಮಾರ್ಗದಲ್ಲಿಯೇ ನಾವು ನಡೆಯೋಣ ಎಂದು ಆಶಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಕೊಟ್ಟ ಪವಿತ್ರ ಮೇಡಮ್ರವರಿಗೂ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಅದರಲ್ಲಿಯೂ ಇವತ್ತು ಜುಲೈ ಒಂದು ವಿಶೇಷ ದಿನವಾದ್ರಿಂದ ವೈದ್ಯರ ದಿನಾಚರಣೆ ಇರೋದ್ರಿಂದ ವೈದ್ಯರ ಕುರಿತಾಗಿ ಮಾಹಿತಿ ಹಾಗೆ ವೈದ್ಯ ಸಂಗಣ್ಣನವರ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದೀರಾ. ವೈದ್ಯ ಸಂಗಣ್ಣನವರು ತಮ್ಮ ಆರೋಗ್ಯ ಹೇಗಿರ್ಬೇಕು, ಹಾಗೆ ಆರೋಗ್ಯವಾಗಿ ಇರುವಂತಹ ವ್ಯಕ್ತಿ ಕೇವಲ ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, ಮಾನಸಿಕ ಆರೋಗ್ಯವೂ ಕೂಡ ಹೇಗೆ ಮುಖ್ಯವಾಗುತ್ತೆ, ಶರಣರ ಒಡನಾಟದಿಂದ ನಮ್ಗೆ ಮಾನಸಿಕ ಆರೋಗ್ಯ ಹೇಗೆ ಸಿಗುತ್ತೆ, ಈ ಎಲ್ಲ ವಿಚಾರವನ್ನ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ಅಕ್ಕನ ಬಳಗದ ಪೂರ್ವಾಧ್ಯಕ್ಷರಾದಂತಹ ಶ್ರೀಮತಿ ಜಯಮ್ಮ ಕುಪ್ಸದವರು ಭಾಗವಹಿಸಿ ಶಿವಶರಣರಾದಂತಹ ವೈದ್ಯ ಸಂಗಣ್ಣನವರ ಕುರಿತು ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಇದು ವಚನ ವಿಹಾರ ಕಾರ್ಯಕ್ರಮ. ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.